ರೈತರಿಗೆ ಅನುಕೂಲವಾಗುವಂತೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವಿದ್ಯುತ್ ಪೂರೈಸಬೇಕೆಂದು ಅಖಿಲ ಭಾರತ ಕಿಸಾನ್ ಸಭಾದ ಅಧ್ಯಕ್ಷ ಮೌಲಾ ಮುಲ್ಲಾ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಠೇವಣಿ ಆಧಾರಿತ ಪಂಪ್ಸೆಟ್ಗಳಿಗೆ ಸಾಮಾನ್ಯ ವಿದ್ಯುತ್ ಜೋಡಣೆ ಇರುವ ಬೇಡಿಕೆ ಶೀಘ್ರದಲ್ಲಿ ಪೂರೈಸಲೇಬೇಕು. ಏಕೆ ಅಂದರೆ ರೈತರಿಗೆ ದಿನಗಳಲ್ಲಿ ಆರರಿಂದ ಏಳು ಗಂಟೆ ವಿದ್ಯುತ್ ಕೊಡೋದ್ರಿಂದ ರೈತರು ಎಲ್ಲರೂ ಏಕಕಾಲಕ್ಕೆ ಪಂಪ್ಸೆಟ್ಗಳನ್ನು ಪ್ರಾರಂಭ ಮಾಡುವುದರಿಂದ ಟಿಸಿಗಳ ಮೇಲೆ ಒತ್ತಡ ಬಂದು ಸುಟ್ಟು ಹಾಳಾಗುತ್ತಿವೆ. ಇದರಿಂದ ಅನುಕೂಲವಾಗಬೇಕಾದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಟ್ಟಿದ್ದೇ ಆದ್ರೆ ರೈತರಿಗೆ ಅನುಕೂಲವಾದಾಗ ಪ್ರಾರಂಭವಾಗುವುದರಿಂದ ಟಿಸಿಗಳ ಮೇಲೆ ಒತ್ತಡ ಬರುವುದಿಲ್ಲ, ಟಿಸಿ ಹಾಳಾಗುವುದಿಲ್ಲ. ಇದರಿಂದ ರೈತರಿಗೂ ಹಾಗೂ ಜೆಸ್ಕಾಂ ಇಲಾಖೆಗೆ ಅನುಕೂಲ ಆಗುತ್ತದೆ. ಸರ್ಕಾರ ಕಂಪನಿಗಳನ್ನ ಪ್ರಾರಂಭಿಸಲು ಬೆಂಗಳೂರು ಕಡೆಯ ರೈತರ ಫಲವತ್ತತೆಯ ಭೂಮಿಯನ್ನೇ ಬೇಕಾಗಿಲ್ಲ. ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದ ಕಲಬುರಗಿಯಲ್ಲಿ ಕೃಷಿಗೆ ಬಾರದಂತಹ ಹಲವಾರು ಜಮೀನುಗಳು ಇರುವುದನ್ನ ಖರೀದಿ ಮಾಡಬೇಕು ಮತ್ತು ಭೂಮಿಯನ್ನು ನೀಡಿದ ರೈತರ ಕುಟುಂಬಸ್ಥರಿಗೆ ಕಂಪನಿಯಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳಬೇಕು ಮತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ಒದಗಿಸಬೇಕೆಂದು ಆಗ್ರಹಿಸಿದರು.
ಬೆಂಗಳೂರು ಅಥವಾ ಬೆಂಗಳೂರು ಸುತ್ತಮುತ್ತಿನ ಭಾಗ ಅಂದರೆ ಕರ್ನಾಟಕ ಅಲ್ಲ. ಕರ್ನಾಟಕ ಮೂಲೆ ಮೂಲೆಗೊಳಗ ಅಭಿವೃದ್ಧಿ ಆಗಬೇಕಾದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಕಾರ್ಖಾನೆಗಳು ಹಾಕ್ ಹಾಕ್ಲಿಕ್ಕೆ ಸಾಧ್ಯ ಇದ್ದರೆ ಇಲ್ಲಿ ಮಡ್ಡಿ ಭೂಮಿಗಳು ಅದಾವ, ಗೌರ್ಮೆಂಟ್ ಲ್ಯಾಂಡ್ ಹೆಚ್ಚಿನ ಪ್ರಮಾಣದಲ್ಲಿ ಅದಾವ. ಈ ಭಾಗಕ್ಕೆ ಸ ಲಕ್ಷ್ಯ ಕೊಟ್ಟು ಇಲ್ಲೇ ಬೆಳವಣಿಗೆ ಮಾಡಬೇಕಂತ ನಾವು ಕೇಳ್ತಾ ಇದ್ದೀವಿ. ಯಾಕಂದರೆ ಇಲ್ಲಿಂದ ಜನ ಬೆಂಗಳೂರಿಗೆ ಹೋಗ್ತಾರೆ ಕೆಲ್ಸಿಗೆ. ಆ ಕಂಪನಿಗಳು, ಕಾರ್ಖಾನೆಗಳು ಮತ್ತು ಕೃಷಿ ಪುನರುತ್ಪಾದನೆಗಾಗಿ ಏನು ಬೇಕಾಗಿರುವ ವ್ಯವಸ್ಥಾಪನೆ ಈ ಮೂಲ ಈ ಭಾಗದಲ್ಲಿ ಮಾಡಿದರೆ ಒಳ್ಳೆಯದಾಗ್ತದ. ಇಲ್ಲದ್ರೆ ಆ ವಿಷಯಕ್ಕೂ ಕೂಡ ಹೋರಾಟ ಪ್ರಾರಂಭಿಸಬೇಕಾಗ್ತ ಆಗ್ತದ. ಮತ್ತು ಪಂಪ್ ಶೆಡ್ಗಳಿಗೆ ಜನರಲ್ ಕನೆಕ್ಷನ್ ಮಾಡಲಾರ್ದೆ ಪಂಪ್ ಶೆಡ್ಗಳು ನಡೆಯೋದಿಲ್ಲ. ಆರು ತಾಸು ಏಳು ತಾಸು ಕರೆಂಟ್ ಕೊಡ್ತಾರೆ, ಅದ್ರಾಗ ಕಾಂಪಿಟೇಷನ್ದಾಗ ರೈತರು ಚಾಲೂ ಮಾಡ್ತಾರೆ. ಅಷ್ಟೇ ಅಲ್ಲದೆ ಒಂದೇ ಪಂಪ್ ಶೆಡ್ ಇದ್ದವ್ರನ್ನು ಎರಡೆರಡು ಮೂರು ಮೂರು ಪ ಪಂಪ್ ಶೆಡ್ ಇದ್ದು ನೀರು ಬಳಕೆ ಮಾಡ್ತಾರೆ. ಅದ ಕಾರಣಕ್ಕಾಗಿ ಲೋಡ್ ಹೆಚ್ಚಾಗಿ ಟಿ ಸಿ ಸುಡ್ತದವ. ಮತ್ತು ಮ್ಯಾಕ್ಸಿಮಮ್ ಒಂದು ಟಿ ಸಿ ಸುಟ್ಟಿದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಮೇಲ್ಗಡೆ ಬೆಳೆ ಹಾನಿಯಾಗೋದು. ಯಾಕಂದ್ರೆ ಜಲ್ದಿ ರಿಪೇರಿ ಮಾಡಿಕೊಡ್ತಾ ಇಲ್ಲ. ಆದ ಕಾರಣಕ್ಕಾಗಿ ಆ ಕೆಲಸನೂ ಶೀಘ್ರದಲ್ಲಿ ಮಾಡಬೇಕು. ಈಗ ರಾತ್ರಿ ಹೊಲದಲ್ಲಿ ಲೈಟ್ ಚಾಲು ಮಾಡಿದ್ಕೆ ಮ್ಯಾಕ್ಸಿಮಮ್ ರೈತರು ಅಲ್ಲಿ ತಮ್ಮ ಹೊಲದಲ್ಲಿ ಇದ್ದು ಡಬಲ್ ಕೆಲಸ ಆಗ್ತದೆ, ಹೊಲದ ನಿಗರಾಣಿ ಆಗ್ತದೆ ಮತ್ತು ಬೇರೆನೋ ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ ಕಾರಣಕ್ಕಾಗಿ ಆ ಬೇಡಿಕೆ ಪೂರೈಕೆ ಮಾಡಿದ್ದಾರೆ. ಜೊತೆಯಲ್ಲಿ ಈ ಭಾಗದಲ್ಲಿ ಅನೇಕರು ಭ್ರಷ್ಟಾಚಾರ ವಿರೋಧವಾಗಿ ಭ್ರಷ್ಟಾಚಾರನೇ ಮಾತಾಡ್ತಾ ಇದ್ದಾರೆ ಹೆಚ್ಚಿನ ಪ್ರಮಾಣದಲ್ಲಿ. ಅವರು ಸ್ವಯಂ ಆಸ್ತಿ ಘೋಷಣೆ ಮಾಡಬೇಕು. ಇಪ್ಪತ್ತು ವರ್ಷ ಮೊದಲು ಏನಿತ್ತು ಮತ್ತು ಈಗೇನು ಆಸ್ತಿ ಇದೆ ಅದು ಘೋಷಣೆ ಮಾಡಬೇಕು. ಇಲ್ಲದ್ರೆ ಭ್ರಷ್ಟಾಚಾರ ವಿರೋಧವಾಗಿ ಮಾತಾಡೋಕೆ ಅವ್ರಿಗೆ ಯಾರಿಗೂ ಅಧಿಕಾರ ಇಲ್ಲ.
ಆಸ್ತಿ ಘೋಷಣೆ ಯಾರು ಮಾಡಬೇಕು?
ಆ ಶಾಸಕರು ಮಾಡಬೇಕು. ಯೋಗ್ಯವಾಗಿ ಆಸ್ತಿ ಘೋಷಣೆ ಮಾಡಲಿಲ್ಲ ಅಂದ್ರೆ ಪರಿಶೀಲನೆ ಮಾಡಬೇಕು. ಜನರಿಗೆ ಮೋಸ ಮಾಡ್ತಾ ಇದ್ದಾರಲ್ಲ, ಜನರಿಗೆ ತಪ್ಪು ಹಾದಿಗೆ ಎಳಿತಾ ಇದ್ದಾರೆ. ಭ್ರಷ್ಟಾಚಾರ ನಡೆದ ಮಾಡೋರು ಅವರೇ, ಹೇಳೋರು ಅವರೇ. ಅಂದ್ರೆ ಅವ್ರು ಮಾಡಿದ್ದು ಭ್ರಷ್ಟಾಚಾರ ಇಲ್ಲ, ಶಿಷ್ಟಾಚಾರ. ಬೇರೆಯವ್ರು ಮಾಡಿದ್ದು ಭ್ರಷ್ಟಾಚಾರ.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರ್ಯಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ, ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ, ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.